Hi friends, welcome back to my YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತುಂಬ ಸ್ಪೆಷಲ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ ಒಂದು ವಿಡಿಯೋನ ಇವತ್ತಿನ ವ್ಲಾಗಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಫೈನಲ್ ಆಗಿ ನಾವು ಅಂದ್ಕೊಂಡಿದ್ದ ಪ್ಲೇಸ್ಗೆ ಬಂದಾಯಿತು. ಇದು ಬಂದು ಅಮ್ಮನ ಗುಡ್ಡ ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿರೋ ದೇವ್ರು ಬಂದು ಚೌಡೇಶ್ವರಿ ದೇವರು. ಇದು ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಇಲ್ಲಿ ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳಿ ಕೂಡ ನಂಬಿಕೆ ಇದೆ. ಇದು ಬಂದು ನಿಮಗೆ ದಾವಣಗೆರೆ ನಿಯರೇ ಇರ್ತಕ್ಕಂಥದ್ದು. ಸೊ ಇಲ್ಲಿಗೆ ನಾವು ಫೈನಲ್ ಆಗಿ ಬಂದಾದಮೇಲೆ ಇಲ್ಲೊಂದು ಫನ್ ಇನ್ಸಿಡೆಂಟ್ ನೋಡಿದ್ವಿ, ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬಂದು ಈ ದೇವಸ್ಥಾನಕ್ಕೆ ಬಂದರೆ ಇಲ್ಲೇ ಅಡುಗೆ ಮಾಡಿಕೊಂಡು ಕೂಡ ಊಟ ಮಾಡ್ಕೊಂಡು ಹೋಗ್ಬೋದು. ಸೊ ಆಯಿಲು ಅದು ಇದು ಎಲ್ಲ ತಂದಿಟ್ಟಿದ್ರು. ಆ ಕೋತಿ ಬಂದು ಆಯಿಲ್ ಪ್ಯಾಕೆಟ್ನ ಎತ್ಕೊಂಡು ಹೋಗಿದೆ ಅಲ್ಲಿ. ಇವಾಗ ನಾವು ಏನಂತ ಹೇಳಿದ್ರೆ, ಇಲ್ಲಿ ಬಂದಾದ್ಮೇಲೆ ಒಳಗಡೆ ದರ್ಶನಕ್ಕೆ ಹೋಗ್ಬೇಕಲ್ಲ, ದೇವ್ರ ದರ್ಶನಕ್ಕೋಸ್ಕರ ಒಳಗಡೆ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸೊ ನಾನು ಇದೇ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು ಈ ಒಂದು ದೇವಸ್ಥಾನಕ್ಕೆ. ಇಲ್ಲಿ ಸಖತ್ ತುಂಬಾ ರಶ್ ಇರುತ್ತಂತೆ, ಬಟ್ ನಾವು ಮಾರ್ನಿಂಗ್ ಬೇಗನೆ ರೀಚ್ ಆಗಿದ್ರಿಂದ ಅಷ್ಟೊಂದು ಜನ ಯಾರೂ ಇರಲಿಲ್ಲ. ಆಮೇಲೆ ಇಲ್ಲೆಲ್ಲ ಫುಲ್ ಕ್ಯೂ ಇರುತ್ತೆ ಅಂತ ಹೇಳಿದ್ರು ಅವರು. ನಾವು ಅಷ್ಟರಲ್ಲೇ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬೇಗನೆ ಬಂದಿದ್ವಿ. ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು ಇವಾಗ, ಕುಕ್ಕುವಾಡೇಶ್ವರಿ ಅಮ್ಮನವರು ಅಂತ ಹೇಳಿ. ಇಲ್ಲಿ ಇವಾಗ ದೇವ್ರನ್ನ ನಿಮಗೆ ತೋರಿಸ್ತಾ ಇದೀನಿ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇಲ್ಲಿ ಯಾವುದೇ ರೀತಿ ಅಬ್ಜೆಕ್ಷನ್ ಇರಲಿಲ್ಲ. ಸೊ ದೇವ್ರನ್ನೂ ಕ್ಯಾಪ್ಚರ್ ಮಾಡೋದು ಪರ್ಮಿಷನ್ ಇತ್ತು, ಹಾಗಾಗಿ ನಾನು ದೇವ್ರನ್ನೂ ಕೂಡ ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಇದು ಬಂದು ತುಂಬ ಒಳ್ಳೆಯದು, ಆಮೇಲೆ ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅಂದ್ಕೊಂಡಿದ್ದಾದ್ಮೇಲೆ ಬಂದು ನಾವಿಲ್ಲಿ ನಾನ್ ವೆಜ್ ಮಾಡಬೇಕು ಅಂತಲೇ ಹೇಳ್ತಾರೆ ನಮ್ಮ ಹರಕೆನ ತೀರ್ಸೋದಕ್ಕೋಸ್ಕರ. ಬಟ್ ನಾವು ಇವತ್ತಿಲ್ಲಿ ನಾನ್ ವೆಜ್ ಮಾಡೋಣ ಅಂದ್ಕೊಂಡಿದ್ದೀವಿ, ಯಾವುದೇ ರೀತಿ ಹರಕೆಗೋಸ್ಕರ ಅಲ್ಲ, ದೇವಸ್ಥಾನಕ್ಕೆ ಬಂದಿದ್ವಲ್ಲ, ಹಾಗಾಗಿ ಇಲ್ಲಿ ಮಾಡ್ಕೊಂಡು ಹೋಗೋಣ ನಾನ್ ವೆಜ್ ಅಂತ ಹೇಳಿ, ಚಿಕನ್ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇವತ್ತು ಬಂದು ಓಪನ್ ಕಿಚನ್ ಆಗಿರೋದ್ರಿಂದ ಸೊ ಎಲ್ಲ ಅಲ್ಲೇ ಇರ್ತಕ್ಕಂಥ ಕಟ್ಟಿಗೆನ ಯೂಸ್ ಮಾಡಿ ಅಡುಗೆ ಮಾಡಬೇಕಾಗಿತ್ತು ಕಂಪ್ಲೀಟಾಗಿ. ಅದಕ್ಕೋಸ್ಕರ ಕಾಡಲ್ಲೇ ನಾವು ಕಟ್ಟಿಗೆನೆಲ್ಲ ಹುಡುಕ್ತಾ ಇದ್ದೀವಿ, ಸೌದೆನ. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಆಚೆ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನೋದು ಒಂಥರ ಚೆನ್ನಾಗಿರುತ್ತೆ. ನಾವು ಮನೆಯಿಂದ ಯಾವುದೇ ರೀತಿ ಮಸಾಲೆನ ರುಬ್ಕೊಂಡಾಗಲಿ ತೊಗೊಂಡೋಗ್ಲಿ ಹೋಗಿರಲಿಲ್ಲ, ಎಲ್ಲ ಅಲ್ಲೇ ಹೋಗಿ ಪರ್ಚೇಸ್ ಮಾಡಿದ್ದು. ಈರುಳ್ಳಿ ಸ್ವಲ್ಪ, ಮಸಾಲ ಐಟಮ್ಸು, ಕೊತ್ತಂಬರಿ ಸೊಪ್ಪು ಎಲ್ಲ ಅಲ್ಲೇ ತೊಗೊಂಡ್ವಿ. ಸೊ ಇವಾಗ ಚಿಕನ್ನ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಬೇಷನ್ಗೆ ಹಾಕೊತಾ ಇದ್ದೀನಿ. ಚಿಕನ್ ಬಂದು 5 kg ತೊಗೊಂಡಿದ್ವಿ ನಾವು.
ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕ್ಲೀನಾಗೂ ಕೂಡ ಇತ್ತು. ಇಲ್ಲಿ ಬಂದು ಹೋಗೋ ಜನದ ಮೇಲೆ ಡಿಪೆಂಡ್ ಅದು ಜಾಗ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು, ಫೈನಲ್ ಆಗಿ ನಾವು ರೆಡಿ ಮಾಡಿಕೊಂಡು ಇವಾಗ ನಮ್ಮ ಮಾಮ ಅಡುಗೆ ಕುಕ್ ಅವರೇ ಆಗಿರೋದು ಇವತ್ತಿನ ಶೆಫ್. ಸೊ ಹಾಗಾಗಿ ಅವರೇ ಅಡುಗೆನ ಮಾಡ್ತಾ ಇದ್ದಾರೆ. ಅವರೇ ಗೊಜ್ಜೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಇವಾಗ ಎಲ್ಲ ರೆಡಿ ಮಸಾಲೆ ಇರೋದ್ರಿಂದ ಆ ಮಸಾಲೆ ಪೌಡ್ರುಗಳ್ನೇ ಹಾಕಿ ಇವತ್ತಿನ ಒಂದು ಚಿಕನ್ನ ನಾವು ಮಾಡ್ತಾಯಿದ್ದೀವಿ. ಸೊ ಇವಾಗ ಬಂದು ಆಲ್ರೆಡಿ ಚಿಕನ್ ಸಾಂಬಾರು ಅದು ಒಗ್ಗರಣೆ ಹಾಕಿದ್ದಾಯಿತು. ಅದಕ್ಕೆ ಮಸಾಲೆ ಎಲ್ಲ ಪೌಡ್ರುಗಳ್ನ ಆ್ಯಡ್ ಮಾಡಿಬಿಟ್ಟು ಇವಾಗ ಅದಕ್ಕೆ ಚಿಕನ್ ಆ್ಯಡ್ ಮಾಡಬೇಕು ಅಂತ ಹೇಳಿ ವೇಟ್ ಮಾಡ್ತಾಯಿದ್ವಿ. ನಾವು ಇದಕ್ಕೆ ಜಸ್ಟ್ ಇಲ್ಲಿ ಏನಂತ ಹೇಳಿದರೆ ಚಿಕನ್ ಸಾಂಬಾರು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ರೈಸ್ ಮಾಡಿಕೊಂಡು ಇಲ್ಲೇ ರೆಡಿ ರೊಟ್ಟಿ ಸಿಕ್ತು. ಹಂಗಾಗಿ ರೊಟ್ಟಿ ಒಂದೆರಡು ಪ್ಯಾಕೆಟ್ ತೊಗೊಂಡು ಅಲ್ಲಿ ಊಟ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಫೈನಲ್ವರೆಗೂ ವೀಡಿಯೋ ನೋಡಿ ಯಾವ ರೀತಿ ಅದು ಫೈನಲ್ ಕುಕ್ ಬಂತು, ಅಡುಗೆ ಆಯಿತು ಅಂತ ಹೇಳಿ. ಇವಾಗ ನೋಡ್ತಾ ಇರ್ಬೋದು, ಚಿಕನ್ನು ಕೂಡ ಆ್ಯಡ್ ಮಾಡಿದ್ದಾಯಿತು ಗ್ರೇವಿಗೆ. ನಾವು ಇದನ್ನು ಕಂಪ್ಲೀಟಾಗಿ ನಾವೇ ಸೌದೆನ ಆರಿಸಿ ಅಲ್ಲಿ ಕಲ್ಲನ್ನ ಹಾಕಿ ಒಲೆ ಮಾಡಿ ನಾವೇ ಅಡುಗೆ ಮಾಡ್ತಾ ಇರೋದು. ಚೆನ್ನಾಗಿತ್ತು ಇದು ಒಂಥರ. ಮನೇಲಾದರೆ ಎಲ್ಲ ರೆಡಿ ರೆಡಿ ಸಿಕ್ಬಿಡುತ್ತೆ, ಮಾಡ್ಬೋದು. ಬಟ್ ಆಚೆ ಕಡೆ ಹೋಗಿ ಒಂದು ಹೊಸ ಟೇಸ್ಟ್ನ ಮಾಡೋದು ತುಂಬಾ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯೆನ್ಸು. ಎಲ್ಲರೂ ಕೂಡ ನಾವು ಸೇರ್ಕೊಂಡು ಮಾಡಿದ್ವಿ, ಯಾರೂ ಏನು ಸುಮ್ಮನೆ ಇರಲಿಲ್ಲ. ಎಲ್ಲರೂ ಕೂಡ ಒಂದೊಂದು ಕೆಲಸ ಮಾಡಿ ಇವಾಗ ಫೈನಲಾಗಿ ಸಾಂಬಾರಾಯಿತು. ಸೊ ಊಟ ಮಾಡ್ಕೊಳ್ಳೋದಕ್ಕೆ ಅದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಬಂದು ನಾವು ಕೂಡ ಕೆಲವೊಂದು ಹರಕೆನ ಮಾಡ್ಕೊಂಡಿದ್ದೀವಿ. ಆ ಹರಕೆ ಎಲ್ಲ ನೆರವೇರ್ತು ಅಂತ ಹೇಳಿದ್ರೆ ಮತ್ತೊಂದು ಸರಿ ಈ ದೇವಸ್ಥಾನಕ್ಕೆ ಬಂದು ನಾವು ನಾನ್ ವೆಜ್ ಊಟ ಮಾಡ್ಕೊಂಡು ಹೋಗ್ತೀವಿ. ಆ ಒಂದು ವೀಡಿಯೋನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಬೇಗ ನಾನು ಅಂದ್ಕೊಂಡಿದ್ದಾಗಲಿ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ಕೊಳ್ಳಿ. ಸೊ ಇವಾಗ ಸಾಂಬಾರಾಯಿತು, ಅದನ್ನು ಸರ್ವ್ ಮಾಡ್ತಾ ಇದ್ದಾರೆ. ಈಗ ಲಾಸ್ಟ್ ಉಳಿದಿರೋದು ಒಂದೇ ಊಟ ಮಾಡೋದು. ಸೊ ಅಲ್ಲೇ ರೊಟ್ಟಿ ತೊಗೊಂಡಿದ್ದರಿಂದ ನಾವು ಆ ಒಂದು ಚಿಕನ್ ಸಾಂಬಾರಿಗೆ ಕಾಂಬಿನೇಷನ್ ಆಗಿ ರೊಟ್ಟಿ ಊಟ ಮಾಡ್ತಾಯಿದ್ವಿ. ತುಂಬ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಈ ಒಂದು ಕುಕ್ಕವಾಡೇಶ್ವರಿ ದೇವಸ್ಥಾನ ಅಥವಾ ಅಮ್ಮನ ಗುಡಕ್ಕೆ ಹೋಗಿದ್ದೀರಾ ಅವರು ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ನೋಡಿದವ್ರಿಗೆಲ್ರಿಗೂ ಕೂಡ thanks ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.